Tension, tension, tension. ಮುಂಬೈನ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಅಭಿಮಾನಿಗಳಿಗೆ ಟೆನ್ಷನ್, ಟೆನ್ಷನ್, ಟೆನ್ಷನ್. ಪಂದ್ಯದ ಮೊದಲ ಮುಕ್ಕಾಲು ಭಾಗ ಮುಂಬೈ ಇಂಡಿಯನ್ಸ್ ಅಭಿಮಾನಿಗಳಿಗೆ ಟೆನ್ಷನ್ ಇದ್ರೆ, ಕೊನೆಯ ಕಾಲು ಭಾಗ ಆರ್ ಸಿ ಬಿ ಅಭಿಮಾನಿಗಳಿಗೆ ಟೆನ್ಷನ್. ಹೌದು ಸ್ನೇಹಿತರೆ, ಇಂಥದ್ದೊಂದು ರೋಚಕ ಪಂದ್ಯಕ್ಕೆ ಸಾಕ್ಷಿಯಾಯಿತು ಮುಂಬೈನ ವಾಂಖೆಡೆ ಸ್ಟೇಡಿಯಂ. ನಿನ್ನೆ ನಡೆದಂತ ಆರ್ ಸಿ ಬಿ ಮತ್ತು ಮುಂಬೈ ಇಂಡಿಯನ್ಸ್ ತಂಡಗಳ ನಡುವಿನ ಪಂದ್ಯದಲ್ಲಿ ತುಂಬಾ ಅತ್ಯುತ್ತಮವಾದ ಆಟವನ್ನ ಎರಡೂ ತಂಡಗಳು ಆಡಿದ್ವು ಅಂತಾನೆ ಹೇಳ್ಬೋದು. ಕೊನೆಯವರೆಗೂ ಯಾರು ಗೆಲ್ತಾರೋ, ಆ ಗೆಲುವಿನ ಲಕ್ಷ್ಮಿ, ಅದೃಷ್ಟ ಲಕ್ಷ್ಮಿ ಯಾರಿಗೆ ಒಲಿಯುತ್ತಾರೋ ಅಂತಾನೆ ಗೊತ್ತಿದ್ದಿಲ್ಲ. ಅಷ್ಟು ರೋಮಾಂಚನಕಾರಿಯಾದಂಥ ಪಂದ್ಯ ಅಂತಾನೆ ಹೇಳ್ಬೋದು ಇದು. ಹಾಗಾದ್ರೆ ಬನ್ನಿ, ಹೇಗಿತ್ತು ಪಂದ್ಯ? ಮೊದಲಿಗೆ ಅದೃಷ್ಟ ಲಕ್ಷ್ಮಿ ಯಾರ ಕಡೆ ಇತ್ತು, ಹೇಗೆ ಟರ್ನ್ ಆಯ್ತು, ಮ್ಯಾಚ್ ಅಲ್ಲಿ ಎಷ್ಟು ಟೆನ್ಷನ್ ಮೂಮೆಂಟ್ಸ್ ಇತ್ತು ಅಂತೆಲ್ಲ ನೋಡ್ಕೊಂಬರೋಣ. I P L ಎರಡ್ ಸಾವಿರದ ಇಪ್ಪತ್ತೈದರ ಮ್ಯಾಚ್ ನಂಬರ್ ಇಪ್ಪತ್ತೊಂದು, ಸೆವೆಂತ್ ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಸೋಮವಾರ ವಾಂಖೆಡೆ ಸ್ಟೇಡಿಯಂ ಮುಂಬೈನಲ್ಲಿ ನಡೆದಂತ ಪಂದ್ಯ R C B versus Mumbai Indians. R C B ಈ ವರ್ಷ ತುಂಬಾ ಅತ್ಯುತ್ತಮವಾದ ಆಟ ಆಟವನ್ನ ಆಡ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು. ಮೂರು ವರ್ಷಗಳ ಆದ್ಮೇಲೆ ಕೋಲ್ಕತ್ತಾದಲ್ಲಿ ಕೆ ಕೆ ಆರ್ ಅನ್ನ ಸೋಲಿಸಿದ್ರು. ಹದಿನೇಳು ವರ್ಷಗಳಾದ್ಮೇಲೆ ಚೆನ್ನೈನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ ಅನ್ನ ಸೋಲಿಸಿದ್ರು. ಅದೇ ರೀತಿ ಇಲ್ಲಿನೂ ಮುಂಬೈ ವಾಂಖೆಡೆ ಸ್ಟೇಡಿಯಂ ಅಲ್ಲೂ ಕೂಡ ಒಂದು ಜಿಂಕ್ಸ್ ಇತ್ತು. ಅಂದ್ರೆ ಕಳೆದ ಹತ್ತು ವರ್ಷಗಳಿಂದ R C B Mumbai Indians ವಿರುದ್ಧ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಗೆದ್ದಿದ್ದಿಲ್ಲ. ಅದನ್ನ ಇವತ್ತು ಬ್ರೇಕ್ ಮಾಡ್ಬೇಕಿತ್ತು ಆರ್ ಸಿ ಬಿ. ಸೊ ಹೇಗೆ ಆಡಿದ್ರು R C B, Mumbai Indians ಹೇಗೆ ಆಡಿದ್ರು, ಪಂದ್ಯದ ರೋಚಕತ ರೋಚಕ ಕ್ಷಣಗಳು ಹೇಗಿತ್ತು ಅಂತ ಎಲ್ಲ ನೋಡ್ಕೊಂಬರೋಣ ಬನ್ನಿ. ಹಾಗಾದ್ರೆ ಹತ್ತು ವರ್ಷಗಳಾದ್ಮೇಲೆ ಆರ್ ಸಿ ಬಿ ಗೆದ್ರ, ಹೇಗ್ ಗೆದ್ರು, ಎಷ್ಟು ಚೆನ್ನಾಗಿತ್ತು ಮ್ಯಾಚ್ ಅಂತ ನೋಡ್ಕೊಂಬರೋಣ. ಸೊ ಇದು ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ಟೀಮ್ ಆಗಿತ್ತು. ಸೇಮ್ ಟೀಮ್ನೇ ಫಾಲೋ ಮಾಡಿದ್ದಾರೆ. ಲಾಸ್ಟ್ ಮ್ಯಾಚ್ ಅಲ್ಲಿ ರಸಿಕ್ ದಾರ್ನ ಆಡಿಸಿದ್ರು ಬೆಂಗಳೂರಲ್ಲಿ, ಈ ಮ್ಯಾಚ್ ಅಲ್ಲಿ ಅವ್ರನ್ನ ಆಡಿಸಿಲ್ಲ, ಸುಯಾಶ್ ಶರ್ಮಾನ ತಗೊಂಡ್ಬಂದಿದ್ದಾರೆ. ಸೊ ಉಳ್ಕಿದ್ದೆಲ್ಲಾ ಟೀಮು ಸೇಮ್ ಇದೆ. ಸೊ ಮುಂಬೈ ಇಂಡಿಯನ್ಸ್ ಟೀಮ್ ಕೂಡ ಆಲ್ಮೋಸ್ಟ್ ಎಲ್ಲ ಸೇಮ್ ಇದೆ. ಈ ಪಂದ್ಯದಲ್ಲಿ ಜಸ್ಪ್ರೀತ್ ಬುಮ್ರಾ ಇಂಜುರಿಯಿಂದ ವಾಪಸ್ ಆಗಿದ್ದಾರೆ. ಅದು ಒಂದು ಆತಂಕಕಾರಿ ವಿಷಯ ಆಗಿತ್ತು ಆರ್ ಸಿ ಬಿ ಅಭಿಮಾನಿಗಳಿಗೆ. ಯಾಕಂದ್ರೆ ಜಸ್ಪ್ರೀತ್ ಬುಮ್ರಾ ತುಂಬಾ ಒಳ್ಳೆ ಪ್ಲೇಯರ್, ನಿಮ್ಗೆಲ್ಲ ಗೊತ್ತಿದೆ, ವರ್ಲ್ಡ್ ಕ್ಲಾಸ್ ಬೌಲರ್ ಅಂತೇಳಿ. ಅವರು ಆಲ್ಮೋಸ್ಟ್ ಪಂದ್ಯನ ಗೆಲ್ಸ್ಕೊಡುವಷ್ಟು ಸಾಮರ್ಥ್ಯವನ್ನು ಹೊಂದಿರ್ತಾರೆ. ಸೊ ಇದು ಮುಂಬೈ ಇಂಡಿಯನ್ಸ್ ಟೀಮ್ ಆಗಿತ್ತು. ಸೊ ಟಾಸ್ ಗೆದ್ದು ಮುಂಬೈ ಇಂಡಿಯನ್ಸ್ ಬೌಲಿಂಗ್ ಆಯ್ಕೆ ಮಾಡ್ಕೊಂತಾರೆ. ಕಾರಣ ಇಷ್ಟೇ, ಅದು ತುಂಬಾ ಚಿಕ್ಕ ಗ್ರೌಂಡ್, ಒಂದು ಒಂದು ಬೌಂಡರಿ ಆದ್ರೆ ಐವತ್ತೊಂಬತ್ತು ಮೀಟರ್, ಎಷ್ಟು ಚಿಕ್ಕದಂದ್ರೆ ಅಷ್ಟು ಚಿಕ್ಕದು. ಅದಾದ್ಮೇಲೆ fully hundred percent batting pitch ಆಗಿತ್ತದು. ಮತ್ತೆ ಡ್ಯೂ ಫ್ಯಾಕ್ಟರ್ ಏನಾದ್ರೂ ಎಫೆಕ್ಟ್ ಆದ್ರೆ ಚೇಸ್ ಮಾಡಕ್ಕೆ ತುಂಬಾ ಈಸಿ ಆಗುತ್ತೆ ಆ ಪಿಚ್ ಅಲ್ಲಿ. ಆ ಕಾರಣದಿಂದ ಈ ಎಲ್ಲಾ ಕ್ಯಾಲ್ಕುಲೇಷನ್ಗಳಿಂದ ಮುಂಬೈ ಇಂಡಿಯನ್ಸ್ ಟಾಸ್ ಗೆದ್ದು ಬೌಲಿಂಗ್ ನ ಆಯ್ಕೆ ಮಾಡ್ಕೊಂತಾರೆ. ಸೊ ಹಾಗಾದ್ರೆ ರಾಯಲ್ ಚಾಲೆಂಜರ್ಸ್ ಬ್ಯಾಟಿಂಗ್ ಹೇಗಿತ್ತು ಅಂತ ನೋಡ್ಕೊಂಬರೋಣ. ಸೊ ಓವರ್ ಬೈ ಓವರ್ ವಿಶ್ಲೇಷಣೆಯನ್ನ ಇಲ್ಲಿ ಕೊಟ್ಟಿದ್ದೀನಿ. ಯಾವ್ಯಾವ ಓವರ್ ಅಲ್ಲಿ ಏನೇನ್ ಆಯ್ತು, ಫಸ್ಟ್ ಮೂರು ಓವರ್ ಅಲ್ಲಿ ಏನ್ ಎಷ್ಟು ರನ್ ಹೊಡೆದ್ರು, ಲಾಸ್ಟ್ ಮೂರು ಓವರ್ ಅಲ್ಲಿ ಎಷ್ಟು ರನ್ ಹೊಡೆದ್ರು, ಅಂದ್ರೆ ಪವರ್ ಪ್ಲೇ ಅಲ್ಲಿ ಎಷ್ಟು ರನ್ ಕಲೆ ಹಾಕ್ತಾರೆ, ಹೇಗಿತ್ತು ಮ್ಯಾಚ್ ಅಂತ ನೋಡ್ಕೊಂಬರೋಣ. ನೀವು ನೋಡ್ಬೋದು, ಫಸ್ಟ್ ಓವರ್ ಅಲ್ಲೇ ಸಾಲ್ಟ್ ಏನೋ ಫೋರ್ ರನ್ ಹೊಡಿತಾರೆ ಫಸ್ಟ್ ಬಾಲ್ ಅಲ್ಲೇ. ತುಂಬಾ ಅದ್ಭುತವಾದ ಶಾಟ್ ಟ್ರೆಂಟ್ ಬೋಲ್ಟ್ಗೆ, ಬಟ್ ಬೌಲ್ಡ್ ಔಟ್ ಆಗ್ತಾರೆ ಎರಡನೇ ಬಾಲಲ್ಲೇ. ಸ್ಟ್ರೇಟ್ ಬಾಲ್ ಬರುತ್ತೆ, ವಿಕೆಟ್ ಮೇಲೆ ಇರ್ತಕ್ಕಂಥ ಬಾಲು ಕಟ್ ಮಾಡಕ್ ಹೋಗ್ತಾರೆ, ಔಟ್ ಆಗ್ತಾರೆ. ಸೊ ಮೊದಲನೇ ಓವರ್ ಅಲ್ಲೇನೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಇದು ಒಂದು ನಿರಾಶಾದಾಯಕ ಸಂಗತಿ. ಯಾಕಂದ್ರೆ ಫಿಲ್ ಸಾಲ್ಟ್ ಇದ್ರು ಅಂತಂದ್ರೆ ಆಟದ ಗತಿನೇ ಬದಲಾಗೋಗುತ್ತೆ. ಬಟ್ ಮೊದಲನೇ ಓವರಲ್ಲೇ ವಿಕೆಟ್ ಬೀಳೋದು ಅಷ್ಟು ಏನು ಒಳ್ಳೆ ಬೆಳವಣಿಗೆ ಅಲ್ಲ. ಬಟ್ ಆದ್ರೂನು ಸೊ ಸೆಕೆಂಡ್ ಓವರ್ ಇಂದ ನೀವು ನೋಡ್ಕೊಂತ ಬಂದ್ರೆ ಸೆಕೆಂಡ್ ಓವರ್ ದೀಪಕ್ ಚಹರ್ಗೆ ಕೊಹ್ಲಿ ಕೊಹ್ಲಿ ಸಿಕ್ಕಾಪಟ್ಟೆ ಚೆನ್ನಾಗಿ ಆಡ್ತಾರೆ. ಪಡಿಕಲ್ ಒನ್ ಡೌನ್ ಬರ್ತಾರೆ, ಅವರು ಫಸ್ಟ್ ಬಾಲೇ ಫೋರ್ ಹೊಡಿತಾರೆ. ಸೊ ಥರ್ಡ್ ಓವರ್ ಅಲ್ಲಿ ಟ್ರೆಂಟ್ ಬೋಲ್ಟ್ ನ ಟಾರ್ಗೆಟ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು ನೀವು, ಟ್ರೆಂಟ್ ಬೋಲ್ಟ್ಗೆ ಪಡಿಕಲ್ ಒಂದ್ ಸಿಕ್ಸ್ ಹೊಡೆದ್ರೆ ಕೊಹ್ಲಿ ಎರಡು ಫೋರ್ ಹೊಡಿತಾರೆ. ಸೊ ಈ ಮ್ಯಾಚ್ ಅಲ್ಲಿ ಕೊಹ್ಲಿ ಒಂದು ಮೈಲ್ ಸ್ಟೋನ್ ನ ಅಚೀವ್ ಮಾಡ್ತಾರೆ. ಹದಿಮೂರು ಸಾವಿರ ರನ್ಗಳನ್ನ ಕೊಹ್ಲಿ ಕಲೆ ಹಾಕ್ತಾರೆ ಟಿ ಟ್ವೆಂಟಿ ಕ್ರಿಕೆಟ್ ಅಲ್ಲಿ. ಸೊ ಫಸ್ಟ್ ಮೂರು ಓವರ್ ಅಲ್ಲಿ ಮೂವತ್ತ್ ಮೂರು ರನ್, ಬಟ್ ಒಂದ್ ವಿಕೆಟ್ ಕಳ್ಕೊಂತಾರೆ. ಸೊ ನಾಲ್ಕರಿಂದ ಆರು ಓವರ್ ನೀವು ನೋಡ್ತಾ ಬಂದ್ರೆ ನಾಲ್ಕನೇ ಓವರ್ ಹತ್ತು ರನ್, ಐದನೇ ಓವರ್ ಹತ್ತು ರನ್, ಆರನೇ ಓವರ್ ಇಪ್ಪತ್ತು ರನ್ ದೀಪಕ್ ಚಹರ್ಗೆ. So the intention is very clear. Out ಆದ್ರೂ ಕೂಡ ನಮ್ಗೆ ಬ್ಯಾಟಿಂಗ್ ಡೆಪ್ತ್ ಇರೋದ್ರಿಂದ you should keep attacking. So ನಾಲ್ಕರಿಂದ ಆರು ಓವರ್ಗಳಲ್ಲಿ ನೆಕ್ಸ್ಟ್ ಮೂರು ಓವರ್ ಅಲ್ಲಿ ನಲವತ್ತು ರನ್ ಅನ್ನು ಕಲೆ ಹಾಕ್ತಾರೆ ಯಾವುದೇ ವಿಕೆಟ್ ನಷ್ಟವಿಲ್ಲದೆ. ಇಲ್ಲಿ ಕೊಹ್ಲಿಗೆ ಅತ್ಯುತ್ತಮವಾದ ಸಾಥನ್ನ ಪಡಿಕಲ್ ಕೊಡ್ತಾರೆ. ಪಡಿಕಲ್ಸ್ ಪಡಿಕಲ್ ತುಂಬಾ ಒಳ್ಳೆ ಒಳ್ಳೆ ಏನೋ ಶಾಟ್ಸ್ ನ ಆಡ್ತಾ ಇದ್ದಾರೆ ಈ ಈ ಆರ್ ಈ I P L ಅಲ್ಲಿ ಅಂತಾನೆ ಹೇಳ್ಬೋದು. ಸೊ ಪವರ್ ಪ್ಲೇ ನಲ್ಲಿ ಆರ್ ಸಿ ಬಿ ಕಲೆ ಹಾಕಿದಂತ ಮೊತ್ತ ಎಪ್ಪತ್ಮೂರು, ಒಂದು ವಿಕೆಟ್. ಸೊ ಚೆನ್ ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಮಾಡಿದಂತ ತಪ್ಪುಗಳನ್ನ ಇಲ್ಲಿ ಮಾಡಿಲ್ಲ, ತುಂಬಾ ಕ್ಯಾಲ್ಕುಲೇಟೆಡ್ ಆಗಿ ಶಾಟ್ಸ್ ನ ಸೆಲೆಕ್ಟ್ ಮಾಡಿದಾರೆ ಅಂತಾನೆ ಹೇಳ್ಬೋದು. ಒಂದು ವಿಕೆಟ್ is fine, but ಚಿನ್ನಸ್ವಾಮಿಯಲ್ಲಿ ಮೂರರಿಂದ ನಾಲ್ಕು ವಿಕೆಟ್ ಹೋಗಿತ್ತು, ಅದು ಅಂತ ಅತ್ಯುತ್ತಮ ಬೆಳವಣಿಗೆ ಎಲ್ಲ, ತಮ್ಮ ತಪ್ಪುಗಳನ್ನ ತಿದ್ಕೊಂಡಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಪವರ್ ಪ್ಲೇ ಮುಗ್ದಾಗ ವಿರಾಟ್ ಕೊಹ್ಲಿ ಹತ್ತೊಂಬತ್ತು ಬಾಲ್ಗೆ ಮೂವತ್ತಾರು ರನ್. ನೀವು ನೋಡ್ಬೋದು ದೇವದತ್ ಪಡಿಕಲ್ ತುಂಬಾ ಒಳ್ಳೆ ಆಟ ಆಡ್ತಾ ಇದ್ದಾರೆ. ಒಂದು ಫಿಫ್ಟಿ ಅಥವಾ ಹಂಡ್ರೆಡ್ ಬರಬೇಕು ಅವ್ರು ಆಡೋ ರೀತಿ ನೋಡಿದ್ರೆ. ಈ I P L ಅಲ್ಲಿ ಅವರು ಅದನ್ನ ಅಚೀವ್ ಮಾಡ್ತಾರೆ ಅಂತಾನೆ ಹೇಳ್ಬೋದು. ಹದಿನೈದು ಬಾಲ್ಗೆ ಮೂವತ್ತೆರಡು ರನ್. ಸೊ ಒಂದು ವಿಕೆಟ್ ಹೋಗಿದ್ರು ಆ ಪ್ರೆಷರ್ ವಿರಾಟ್ ಕೊಹ್ಲಿಗೂ ಒಂದಿಷ್ಟು ಪ್ರೆಷರ್ನ ರಿಲೀಫ್ ಮಾಡ್ತಾ ಇದ್ದಾರೆ ದೇವದತ್ ಪಡಿಕಲ್ ಅಂತ ಹೇಳ್ಬೋದು. ಸೊ ಪವರ್ ಪ್ಲೇ ಅಲ್ಲಿ ಎಪ್ಪತ್ಮೂರಕ್ಕೆ ಒಂದು. ಸೊ ಅಲ್ಲಿಗೆ ಇವರು ನಿಲ್ಸಲ್ಲ, ಸ್ವಲ್ಪ seven to ten overs next ಏನೋ ಫೋರ್ ಓವರ್ಸ್ ಏನಿದೆ ಇಪ್ಪತ್ತೇಳು ರನ್ಗಳನ್ನ ಕಲೆ ಹಾಕ್ತಾರೆ. ಸ್ವಲ್ಪ ಇಲ್ಲಿ ಸ್ಯಾಂಟ್ನರ್ ಆಮೇಲೆ ಹಾರ್ದಿಕ್ ಪಾಂಡ್ಯ ತುಂಬಾ ಒಳ್ಳೆ ಬೌಲ್ ಮಾಡ್ತಾ ಇದ್ರು. ಅಂದ್ರೆ ಒಂದ್ ಕಡೆ ಬೌಂಡ್ರಿ ತುಂಬಾ ಲಾಂಗ್ ಇತ್ತು. ಸೊ ಆ ಲಾಂಗ್ ಬೌಂಡ್ರಿನಲ್ಲಿ ನೀವು ಹೊಡೆಯಂಗಿದ್ರೆ ಹೊಡೀರಿ ಅಂತೇಳಿ ತುಂಬಾ ಆಲ್ಮೋಸ್ಟ್ ವೈಡ್ ಇರ್ತಕ್ಕಂಥ ಬಾಲ್ಗಳನ್ನ ಹಾಕ್ತಾ ಇದ್ರು. ಹಾಗಾಗಿ ಹೊಡೆಯೋದು ಅಷ್ಟು ಈಸಿ ಇರ್ತಾ ಇದ್ದಿಲ್ಲ. ಸೊ ವಿಘ್ನೇಶ್ ಪುತ್ತೂರ್ ಬೌಲಿಂಗ್ ಅಲ್ಲಿ ಹತ್ತು ರನ್ ತಗೊಂತಾರೆ, ಬಟ್ ಪಡಿಕಲ್ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ ಸಿಕ್ಸ್ ಹೊಡಿಲಿಕ್ಕೆ ಹೋಗ್ತಾರೆ, ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ ಹತ್ತನೇ ಓವರ್ ಅಲ್ಲಿ ಫೈವ್ ರನ್ಸ್ ಮಿಚಲ್. ಈ ಈ ಇಲ್ಲಿ ಸ್ವಲ್ಪ ಸ್ಲೋ ಡೌನ್ ಆಯ್ತು ಅನ್ನೋದು ಬಿಟ್ರೆ ಅದಾದ್ಮೇಲೆ ತುಂಬಾ ಒಳ್ಳೆ ಆಟನೇ ಆಡಿದ್ದಾರೆ. ಸೊ ಇಲ್ಲಿ ಹಂಡ್ರೆಡ್ ಫಾರ್ ಟೂ, ಹತ್ತು ಓವರ್ ಮುಗ್ದಾಗ ನೂರು ರನ್ಗಳಿಗೆ ಎರಡು ವಿಕೆಟ್.
ಸೊ ಅದೇ ರೀತಿ ನೀವು ನೋಡ್ತಾ ಬರೋದಾದ್ರೆ ಹದಿಮೂರರಲ್ಲಿ ಹದಿಮೂರು ರನ್ ಓವರ್ ಅಲ್ಲಿ ಹನ್ನೊಂದು ರನ್ ಅನ್ನ ಕಲೆ ಹಾಕ್ತಾರೆ. ರಜತ್ ಪಟ್ಟಿದಾರ್ ಕೂಡ ಸಖತ್ತಾಗಿ ಆಡಿದ್ರು. ಹದಿನಾಲ್ಕನೇ ಓವರ್ ಅಲ್ಲಿ ಸ್ಯಾಂಟ್ನರ್ಗೆ ಇಪ್ಪತ್ತು ರನ್ಗಳನ್ನ ಹೊಡಿತಾರೆ. ಸೊ ಇಲ್ಲಿ ಇಲ್ಲಿ ತುಂಬಾ ಏನೋ ಅದ್ಭುತವಾದ ಆಟನ ನೆಕ್ಸ್ಟ್ ಫೈವ್ ಓವರ್ಸ್ ಅಲ್ಲಿ ಆಡ್ತಾರೆ. ಸೊ ಹಾರ್ದಿಕ್ ಪಾಂಡ್ಯ ಓವರ್ ಅಲ್ಲಿ ಕೊಹ್ಲಿ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಂದ್ರೆ ಸೊ ಹಾರ್ದಿಕ್ ಪಾಂಡ್ಯ ಸ್ಟ್ರಾಟಜಿ ಮಾಡಿದ್ದು very very simple. Outside the ಏನೋ ಹಾಫ್ ಸ್ಟಂಪ್ ಸ್ವಲ್ಪ ವೈಡ್ ಅಲ್ಲೇ ಹಾಕ್ತಾರೆ. ಸೊ ಲಾಂಗ್ ಬೌಂಡ್ರಿನಲ್ಲಿ ಹೊಡೆಯಂಗಿದ್ರೆ ಅಲ್ಲೇ ಹೊಡೀರಿ. ಸೊ ನೀವು ಇಲ್ಲ ಲೆಗ್ ಸೈಡ್ ಹೊಡಿಬೇಕು ಶಾರ್ಟ್ ಬೌಂಡ್ರಿಗೆ ಅಂತಂದ್ರೆ you have to ಏನೋ ಪುಲ್ it, ಅಂದ್ರೆ ಆಫ್ ಸೈಡ್ ಇಂದ ಲೆಗ್ ಸೈಡಿಗೆ ಹೊಡಿಬೇಕು. ಸೊ ಕ್ಯಾಚ್ ಹೋಗೋ ಚಾನ್ಸಸ್ ಇರುತ್ತೆ. ಸೊ ಅದೇ ರೀತಿನೇ ಕೊಹ್ಲಿ ಔಟ್ ಆಗ್ತಾರೆ. ಸೊ ಲಿವಿಂಗ್ಸ್ಟನ್ ಬಂದು ಸ್ವಲ್ಪ ತಾಳ್ಮೆಯಿಂದ ಆಡ್ಬೋದಿತ್ತೇನೋ, ಅವರು ಆ ಲಾಂಗ್ ಬೌಂಡ್ರಿ ಇರೋ ಕಡೆ ಬೌಲಿಂಗ್ ಮಾಡಿದಾಗ ಹೊಡಿಯಕ್ ಹೋಗಿ ಔಟ್ ಆಗ್ತಾರೆ. ಸ್ವಲ್ಪ ತಾಳ್ಮೆಯಿಂದ ಆಟ ಆಡ್ಬೋದಿತ್ತೇನೋ ಅಂತ. ಬಟ್ ಅದು ಒಂದ್ ಒಂದೊಂದ್ ಟೈಮಲ್ಲಿ ವರಾನ ಅಂತಾನೆ ಹೇಳ್ಬೋದು. ಯಾಕಂದ್ರೆ ನೆಕ್ಸ್ಟ್ ಬ್ಯಾಟ್ಸ್ಮನ್ ಬಂದು ಜಿತೇಶ್ ಶರ್ಮಾ. ಜಿತೇಶ್ ಶರ್ಮಾಗೆ ಕಳೆದ ಮ್ಯಾಚ್ಗಳಲ್ಲಿ ಅಷ್ಟೊಂದು ಜಾಸ್ತಿ ಆಡ್ಲಿಕ್ಕೆ ಸಿಗ್ತಿದ್ದಿಲ್ಲ. ನೀವು ನೋಡ್ಬೋದು ಇಲ್ಲಿ ಹದಿನಾಲ್ಕು ಹದಿನಾಲ್ಕು ಹದಿನೈದನೇ ಓವರಲ್ಲೇನೆ ಜಿತೇಶ್ ಶರ್ಮಾ ಬರ್ತಾರೆ. ಸೊ ಹದಿನಾಲ್ಕು ಸಾರಿ ಸೊ ಹದಿನೈದು ಓವರ್ಗಳು ಮುಗಿದಾಗ ನೂರ ಐವತ್ತೊಂದಕ್ಕೆ ನಾಲ್ಕು ವಿಕೆಟ್ನ ಆರ್ ಸಿ ಬಿ ಕಳ್ಕೊಂಡಿರ್ತಾರೆ. ಸೊ ಹದಿನಾರರಿಂದ ಹದಿನೆಂಟು ಓವರ್ ನೋಡೋದಾದ್ರೆ ಟ್ರೆಂಟ್ ಬೋಲ್ಟ್ಗೆ ಹದಿನೆಂಟು ರನ್ಸ್, ಜಿತೇಶ್ ಶರ್ಮಾ ಸಖತ್ತಾಗಿ ಆಡ್ತಾರೆ. ಹಾರ್ದಿಕ್ ಪಾಂಡ್ಯಗೆ ಇಪ್ಪತ್ತ್ ಮೂರು ರನ್ಸ್. ಇದು ಇದೇ ಟರ್ನಿಂಗ್ ಪಾಯಿಂಟ್ ಅಂತಾನೆ ಹೇಳ್ಬೋದು. ಈ ಲಾಸ್ಟ್ ಹದಿನಾರರಿಂದ ಇಪ್ಪತ್ತು ಓವರ್ಗಳಲ್ಲಿ ಏನ್ ಆಡ್ತಾರೆ, ತುಂಬಾ ಒಳ್ಳೆ ಆಟವನ್ನ ಆಡ್ತಾರೆ. ಸೊ ಇಲ್ಲಿ ರಜತ್ ಪಟ್ಟೇದಾರ್ ಐವತ್ತು ರನ್ ಅನ್ನ ಕಲೆ ಹಾಕ್ತಾರೆ. ಹತ್ತೊಂಬತ್ತನೇ ಓವರ್ ಅಲ್ಲಿ ಕೂಡ ಟ್ರೆಂಟ್ ಬೋಲ್ಟ್ಗೆ ಹದಿನಾರು. ಟ್ರೆಂಟ್ ಬೋಲ್ಟ್ ಈ ಮ್ಯಾಚ್ ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್, ಸಖತ್ತಾಗಿ ಆಡಿದ್ರು. ಜಿತೇಶ್ ಶರ್ಮಾ ಅಂತೂ ಒಂದು ಶಾಟ್ ಹೊಡಿತಾರೆ, ಆಫ್ ಸೈಡ್ ಇಂದ ಲೆಗ್ ಸೈಡ್ ಒಂದು ಸಿಕ್ಸ್ ಹೊಡಿತಾರೆ, ಅದ್ಭುತವಾದ ಶಾಟ್. ಜಿತೇಶ್ ಶರ್ಮಾ ಈ ರೀತಿ ಆಡ್ತಾರೆ ಅಂತ ಯಾರು ಅನ್ಕೊಂಡಿದ್ದಿಲ್ಲ. ತುಂಬಾ ಒಳ್ಳೆ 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 ಆಟನ ಆಡಿದ್ರು ಅಂತಾನೆ ಹೇಳ್ಬೋದು. ಸೊ ಹದಿನೆಂಟು ಪಾಯಿಂಟ್ ಆರರಲ್ಲಿ ಟ್ರೆಂಟ್ ಬೋಲ್ಟ್ ಬೌಲಿಂಗ್ ಅಲ್ಲಿ ಬೌಲ್ಡ್ ಔಟ್ ಆಗ್ತಾರೆ ರಜತ್ ಪಟ್ಟೇದಾರ್. ಸೊ ಇನ್ನು ಹೊಸ batsman Tim David, but almost twentieth over ಇದ್ದಿದ್ರಿಂದ ಇಲ್ಲಿ ಜಸ್ಪ್ರೀತ್ ಬುಮ್ರಾ. ನಮ್ದು score almost twenty two two hundred ಫಾರ್ಟಿವರೆಗೂ ಹೋಗ್ತಿತ್ತೇನೋ. ಬುಮ್ರಾದ ನೀವು ಬೌಲಿಂಗ್ ಪರ್ಫಾರ್ಮೆನ್ಸ್ ನೋಡಿದ್ರೆ ತುಂಬಾ ಕಂಟ್ರೋಲ್ಡ್ ಆಗಿ ಬೌಲಿಂಗ್, ಅಷ್ಟೇನು ಜಾಸ್ತಿ ರನ್ಗಳು ಕೊಟ್ಟಿಲ್ಲ. ಅದರಿಂದ ನಮ್ಮ ಸ್ಕೋರು ಇನ್ನೂರ ನಲವತ್ತು ಆಗ್ಲಿಲ್ಲ ಅಂತ ಹೇಳ್ಬೋದು. ಇಲ್ಲಾಂದ್ರೆ ಇನ್ನೂರ ನಲವತ್ತುವರೆಗೂ ಹೋಗ್ತಾ ಇತ್ತು. ಸೊ ಕೊನೆ ಐದು ಓವರ್ಗಳಲ್ಲಿ ಎಪ್ಪತ್ತು ರನ್ಗೆ ಒಂದು ವಿಕೆಟ್ ಕಳ್ಕೊಂತಾರೆ ಆರ್ ಸಿ ಬಿ ಅವರು. ಸೊ ಫೈನಲ್ ಸ್ಕೋರ್ ಬಂದು ಇನ್ನೂರ ಇಪ್ಪತ್ತೊಂದಕ್ಕೆ ಐದು. ಅದ್ಭುತವಾದ ಆಟ, ಅತ್ಯದ್ಭುತವಾದ ಆಟ ಅಂತಾನೆ ಹೇಳ್ಬೋದು ಆರ್ ಸಿ ಬಿಯಿಂದ. ಸೊ ವಿರಾಟ್ ಕೊಹ್ಲಿ ಅರವತ್ತೇಳು ರನ್ ನಲವತ್ತೆರಡು ಬಾಲ್ಗಳಲ್ಲಿ ಎಂಟು ಫೋರು ಎರಡು ಸಿಕ್ಸ್ ನೂರ ಐವತ್ತೊಂಬತ್ತು ಸ್ಟ್ರೈಕ್ ರೇಟ್. ದೇವದತ್ ಪಡಿಕಲ್ ಇಪ್ಪತ್ತೆರಡು ಬಾಲಲ್ಲಿ ಮೂವತ್ತೇಳು, ತುಂಬಾ ಒಳ್ಳೆ ಆಟ ಆಡ್ತಾ ಇದ್ದಾರೆ, ಎರಡು ಫೋರು ಮೂರು ಸಿಕ್ಸ್ ನೂರ ಅರವತ್ತೆಂಟು ಸ್ಟ್ರೈಕ್ ರೇಟ್. ರಜತ್ ಪಟ್ಟಿದಾರ್ ಮೂವತ್ತೆರಡು ಬಾಲಲ್ಲಿ ಅರವತ್ನಾಲ್ಕು ರನ್, ಐದು ಫೋರು ನಾಲ್ಕು ಸಿಕ್ಸು ಇನ್ನೂರು ರನ್. ಜಿತೇಶ್ ಶರ್ಮಾ ಹತ್ತೊಂಬತ್ತು ಬಾಲಲ್ಲಿ ಸಾರಿ ಇನ್ನೂರು ಸ್ಟ್ರೈಕ್ ರೇಟ್, ಹತ್ತೊಂಬತ್ತು ಬಾಲಲ್ಲಿ ನಲವತ್ತು ರನ್, ಎರಡು ಫೋರ್, ನಾಲ್ಕು ಸಿಕ್ಸ್, ಇನ್ನೂರ ಹತ್ತು ಸ್ಟ್ರೈಕ್ ರೇಟ್. ಸೊ ನೀವು ನೋಡ್ಬೋದು ಇಲ್ಲಿ ಆಲ್ಮೋಸ್ಟ್ ಒನ್ ಫಿಫ್ಟಿ ಮೇಲೇನೆ ಸ್ಟ್ರೈಕ್ ರೇಟ್ ನ ಮೇಂಟೈನ್ ಮಾಡಿದ್ದಾರೆ ನಾಲ್ಕು ಜನ ಬ್ಯಾಟ್ಸ್ಮನ್ಸ್. ಸೊ ಇಲ್ಲಿ ನೀವು ನೋಡೋದಾದ್ರೆ ಟ್ರೆಂಟ್ ಬೌಲ್ಟ್ ತುಂಬಾ ಎಕ್ಸ್ಪೆನ್ಸಿವ್ ಆಗಿದ್ದಾರೆ. ದೀಪಕ್ ಚಹರ್ ಎರಡು ಓವರ್ ಅಲ್ಲಿ ಇಪ್ಪತ್ತೊಂಬತ್ತು ರನ್, ಅವರು expensive. Bumrah is the factor. ನಮ್ದು ಇನ್ನೂ ಸ್ವಲ್ಪ ಸ್ಕೋರ್ ಕಮ್ಮಿ ಆಯ್ತು ಅಂತ ಹೇಳಲಿಕ್ಕೆ. ಬುಮ್ರಾ ಏನಾದ್ರೂ ಈ ಮ್ಯಾಚಲ್ಲಿ ಇಲ್ಲಿ ಇದ್ದಿಲ್ಲ ಅಂತ ಅಂದಿದ್ರೆ ಇನ್ನೂರ ನಲವತ್ತರವರೆಗೂ ಗ್ಯಾರಂಟಿ ಹೋಗ್ತಾ ಇತ್ತೇನೋ ಅಂತಾನು ಗೆಸ್ ಮಾಡ್ಬೋದು. ಸೊ will Jacks ಆಮೇಲೆ ಸ್ಯಾಂಟ್ನರ್ ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗಿದ್ದಾರೆ. ಸೊ ಹಾರ್ದಿಕ್ ಪಾಂಡ್ಯನು ವಿಕೆಟ್ ತೆಗೆದ್ರು, ಬಟ್ ತುಂಬಾ ಎಕ್ಸ್ಪೆನ್ಸಿವ್. ಸೊ ಇನ್ನು ಮುಂಬೈ ಇಂಡಿಯನ್ಸ್ ಬ್ಯಾಟಿಂಗ್ ನೋಡೋದಾದ್ರೆ, ಸೊ ಮೊದಲನೇ ಓವರಿಂದನೂ ಅವರು ಅಟ್ಯಾಕಿಂಗ್ ಮೋಡಲ್ಲೇ ಇದ್ರು. ಯಾಕಂತಂದ್ರೆ ಅದು ಪೂರ್ತಿ batting pitch. So Rohit Sharma so first ಬಾಲೇ edge ಆಗುತ್ತೆ, ಬಟ್ ಕೀಪರ್ ಮತ್ತು ಸ್ಲಿಪ್ ಇಂದ ಸ್ವಲ್ಪ ದೂರದಲ್ಲಿ ಬೀಳುತ್ತೆ, ಇಲ್ಲಾಂದ್ರೆ ಫಸ್ಟ್ ಬಾಲೇ ಔಟ್ ಆಗ್ತಿದ್ರು ಅಂತಾನೆ ಹೇಳ್ಬೋದು. ಬಟ್ ಈ ಓವರಲ್ಲಿ ಹದಿಮೂರು ರನ್ ಕಲೆ ಹಾಕ್ತಾರೆ. ಎರಡನೇ ಓವರಲ್ಲಿ ಯಶ್ ದಯಾಳ್ಗೆ ಹನ್ನೆರಡು ರನ್ ಅನ್ನ ಕಲೆ ಹಾಕ್ತಾರೆ. ರೋಹಿತ್ ಶರ್ಮಾ ಎರಡು ಫೋರ್ಗಳನ್ನ ಹೊಡಿತಾರೆ ಇಲ್ಲಿ, ಬಟ್ ಮೂರನೇ ಬಾ ನಾಲ್ಕನೇ ಬಾಲಲ್ಲಿ ಔಟ್ ಆಗ್ತಾರೆ, ಬೌಲ್ಡ್ ಔಟ್ ಆಗ್ತಾರೆ. ತುಂಬಾ ಒಳ್ಳೆ ಬೌಲಿಂಗ್ ಯಶ್ ದಯಾಳ್ದು. ಸ್ಟ್ರೇಟ್ ಟು ವಿಕೆಟ್, ಏನೋ ವಿಕೆಟ್ ಲೈನಲ್ಲೇ ಬಾಲ್ ಮಾಡ್ತಾರೆ, ಬಟ್ ಸ್ವಿಂಗ್ ಆಗಿ ಬೋಲ್ಡ್ ಆಗೋಗುತ್ತೆ. ಸೊ ಮೂರನೇ ಓವರಲ್ಲಿ ಭುವನೇಶ್ವರ್ ಕುಮಾರ್ ಒಂಬತ್ತು ರನ್ಗಳನ್ನ ಕೊಡ್ತಾರೆ. ಸೊ ಫಸ್ಟ್ ಓವರ್ ಇಂದನೂ ಸ್ವಲ್ಪ ಅವ್ರದ್ದು ರನ್ ರೇಟ್ ಚೆನ್ನಾಗೇ ಹೋಗ್ತಾ ಇತ್ತು ಅಂತ ಹೇಳ್ಬೋದು. ಬಟ್ ನಾಲ್ಕನೇ ಓವರಲ್ಲಿ ಹೇಜಲ್ವುಡ್ ಬರ್ತಾರೆ, ಬರೀ ನಾಲ್ಕು ರನ್ ಅನ್ನ ಕೊಡ್ತಾರೆ. ಇಲ್ಲಿ ರಿಕಲ್ಟನ್ ರಿಕಲ್ಟನ್ ಸಖತ್ತಾಗಿ ಆಡ್ತಾ ಇದ್ದಾರೆ. ಇಲ್ಲಿ ನೋಡ್ಬೋದು ನೀವು, ಭುವನೇಶ್ವರ್ ಕುಮಾರ್ಗೆ ಎರಡು ಫೋರ್ ಹೊಡಿತಾರೆ. ಸೊ ತುಂಬಾ ಒಳ್ಳೆ ಬ್ಯಾಟಿಂಗ್ ಆಡ್ತಾ ಇರ್ತಾರೆ. ಇಲ್ಲಿ ಕೂಡ ಹೇಜಲ್ವುಡ್ಗೆ ಒಂದು ಫೋರ್ ಹೊಡಿತಾರೆ. ಬಟ್ ತ್ರೀ ಪಾಯಿಂಟ್ ಫೋರ್ ಅಲ್ಲಿ ಎಲ್ ಬಿ ಡಬ್ಲ್ಯೂ ಆಗುತ್ತೆ. But Jitesh Sharma was very confident. Even bowler ಅಷ್ಟು ಕಾನ್ಫಿಡೆಂಟ್ ಇರಲ್ಲ. ಜಿತೇಶ್ ಶರ್ಮಾ ಬಂದು ಇಲ್ಲ ರಿವ್ಯೂ ತಗೊಂಡ್ಲೇಬೇಕು, ಯಾಕಂದ್ರೆ ಅವ್ರು ಬಂದು ಪಿಚ್ಚಲ್ಲಿ ಬಾಲ್ ಎಲ್ಲಿ ಪಿಚ್ ಅನ್ನೋದನ್ನು ಗಮನಿಸಿ ಅವ್ರು ಹೇಳ್ತಾರೆ ಇಲ್ಲ ರಿವ್ಯೂ ತಗೊಳ್ಳಿ ಅಂತ ಹೇಳಿ. ತುಂಬಾ ಒಳ್ಳೆ ರಿವ್ಯೂ ಅಂತಾನೆ ಹೇಳ್ಬೋದು ಇದು. ಸೊ ರಿಕಲ್ಟನ್ ಇಲ್ಲಿ ಔಟ್ ಆಗ್ತಾರೆ. ಸೊ ಇದು one of the best moment of the match ಅಂತಾನು ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದ್ರೆ ಅಷ್ಟು ಕಾನ್ಫಿಡೆಂಟ್ ಆಗಿ ರಿವ್ಯೂ ತಗೊಂತಾರೆ ಇಲ್ಲಿ. ಸೊ ಇನ್ನು ಫಿಫ್ತ್ ಓವರ್ ಅಲ್ಲಿ ಸೊ ಹೊಸ ಬ್ಯಾಟ್ಸ್ಮನ್ ಸೂರ್ಯಕುಮಾರ್ ಬರ್ತಾರೆ. ಫಿಫ್ತ್ ಓವರ್ ಅಲ್ಲಿ ಯಶ್ ದಯಾಳ್ಗೆ ಹದಿನಾಲ್ಕು ರನ್, ಸೂರ್ಯಕುಮಾರ್ ಕೂಡ ಹೊಡಿಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ. Will Jacks ಇರ್ತಾರೆ, will Jacks ಕೂಡ ಹೊಡಿತಾರೆ. ಸಿಕ್ಸ್ತ್ ಓವರ್ ಅಲ್ಲಿ ಮತ್ತೆ ಹೇಜಲ್ವುಡ್ ಎರಡು ರನ್ ಅನ್ನು ಕೊಡ್ತಾರೆ. ಸೊ ಪವರ್ ಪ್ಲೇ ನಲ್ಲಿ ಮುಂಬೈ ಇಂಡಿಯನ್ಸ್ ನೀವು ನೋಡೋದಾದ್ರೆ ಐವತ್ನಾಲ್ಕಕ್ಕೆ ಎರಡು, ಬಟ್ ಪವರ್ ಪ್ಲೇ ಅಲ್ಲಿ ಆರ್ ಸಿ ಬಿ ನೋಡೋದಾದ್ರೆ ಎಪ್ಪತ್ಮೂರಕ್ಕೆ ನೂರು, ಎಪ್ಪತ್ಮೂರಕ್ಕೆ ಒಂದು. ಸೊ ಇಲ್ಲಿಂದ ಆರ್ ಸಿ ಬಿ ಸ್ವಲ್ಪ ಕಾನ್ಫಿಡೆಂಟ್ ಅಲ್ಲೇ ಇರ್ತಾರೆ. ಯಾವಾಗ ಇನ್ನೂರ ಇಪ್ಪತ್ತೊಂದು ಕಲೆ ಹಾಕಿದ್ರು ಮತ್ತು ಪವರ್ ಪ್ಲೇನಲ್ಲಿ ಐವತ್ನಾಲ್ಕಕ್ಕೆ ಎರಡು ವಿಕೆಟ್ ಹೋಗಿರುತ್ತೋ ಸ್ವಲ್ಪ ಕಾನ್ಫಿಡೆಂಟ್ ಅಲ್ಲೇ ಇರ್ತಾರೆ. ಸೊ ಆ ಟಾರ್ಗೆಟ್ ಚೇಸ್ ಮಾಡಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು ಅಂತೇಳಿ. ಬಟ್ ಏಳನೇ ಓವರ್ ಸುಯಶ್ ಶರ್ಮಾ ಐದು ರನ್ ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾರೆ. ಮೂರು ಓವರ್ ಸುಯಶ್ ಶರ್ಮಾ ಸಖತ್ತಾಗಿ ಮಾಡ್ತಾರೆ. ನಾಲ್ಕನೇ ಓವರ್ ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಆಗ್ತಾರೆ. ಸೊ ಕೃಣಾಲ್ ಪಾಂಡ್ಯ ಹದಿನಾಲ್ಕು ರನ್ಗಳನ್ನ ಕೊಡ್ತಾರೆ ಇಲ್ಲಿ. ಅದಾದ್ಮೇಲೆ ಮತ್ತೆ ನೋಡಿ ಸುಯಶ್ ಶರ್ಮಾ ಐದು ರನ್. ಸೊ ಕೃಣಾಲ್ ಪಾಂಡ್ಯ ಹತ್ತನೇ ಓವರ್ ಅಲ್ಲಿ ಆರು ರನ್ ಅನ್ನ ಕೊಡ್ತಾರೆ. Will Jacks out ಆಗ್ತಾರೆ ಇಲ್ಲಿ. ಸೊ ಹತ್ತು ಓವರ್ಗಳು ಮುಗಿದಾಗ ಮುಂಬೈ ಇಂಡಿಯನ್ಸ್ ಎಂಬತ್ನಾಲ್ಕಕ್ಕೆ ಮೂರು. ಸೊ ನೀವು ನೋಡ್ಬೋದು ಎಂಬತ್ನಾಲ್ಕು ರನ್ ಮೂರು ವಿಕೆಟ್ ಕಳ್ಕೊಂಡಿರ್ತಾರೆ ಹತ್ತು ಓವರ್ ಇದ್ದಾಗ. ಸೊ ನೂರ ಇಪ್ಪತ್ತೊಂದು ಪ್ಲಸ್ ಹದಿನಾರು, ಸೊ ನೂರ ಇಪ್ಪತ್ತೊಂದು ನೂರ ಮೂವತ್ತ ಏಳು ರನ್ಗಳನ್ನ ಲಾಸ್ಟ್ ಟೆನ್ ಓವರ್ ಅಲ್ಲಿ ಕಲೆ ಹಾಕ್ಬೇಕಾಗುತ್ತೆ. ಅಷ್ಟು ಈಸಿ ಆದ ಟಾಸ್ಕ್ ಅಲ್ಲ ಅದು. ಸೊ ಆಲ್ಮೋಸ್ಟ್ ಗೆದ್ವಿ ಅಂತಾನೆ ಆರ್ ಸಿ ಬಿ ಅಭಿಮಾನಿಗಳು ಅನ್ಕೊಂಡಿರ್ತಾರೆ. ಅದಕ್ಕೆ ನಾನು ಹೇಳ್ದೆ, ಮೊದಲು ಮುಕ್ಕಾಲು ಭಾಗದ ಮ್ಯಾಚ್ ಅಲ್ಲಿ ಆರ್ ಸಿ ಬಿನೇ ಗೆಲ್ಲೋದು ಅನ್ನೋ ತರನೇ ವಾತಾವರಣ ಇತ್ತು. ಬಟ್ ಹನ್ನೊಂದನೇ ಓವರ್ ನೀವು ನೋಡ್ಬೋದು, ಸುಯಶ್ ಶರ್ಮಾ ಮತ್ತೆ ಒಳ್ಳೆ ಬೌಲಿಂಗ್ ಮಾಡ್ತಾರೆ. ಬಟ್ ಇಲ್ಲಿ ಕೃಣಾಲ್ ಪಾಂಡ್ಯ ಬೌಂಡ್ರಿನಲ್ಲಿ ಸೂರ್ಯಕುಮಾರ್ ಯಾದವ್ದು ಕ್ಯಾಚ್ ಡ್ರಾಪ್ ಮಾಡ್ತಾರೆ ಇಪ್ಪತ್ತ್ ಮೂರು ಇದ್ದಾಗ. ಇದು ತುಂಬಾ ಕಾಸ್ಟ್ಲಿ ಆಗುತ್ತೇನೋ ಅಂತ ನಾನು ಅನ್ಕೊಂಡಿದ್ದೆ. ಬಟ್ ಸೂರ್ಯಕುಮಾರ್ ಕೂಡ ಅಂತ ಏನು ಅವ್ರು ಸ್ಯಾಟ್ ಶಾರ್ಟ್ ಸೆಲೆಕ್ಷನ್ ಅಂತ ಏನು ನನಗೆ ಇಷ್ಟ ಆಗ್ಲಿಲ್ಲ. ಆಲ್ರೆಡಿ ಒಂದು ಕ್ಯಾಚ್ ಡ್ರಾಪ್ ಆಗಿದೆ. ಸೊ ಮತ್ತೇನು ಒಂಬತ್ತನೇ ಓವರಲ್ಲಿ ಯಶ್ ದಯಾಳ್ಗೆ ಮತ್ತೆ ಅಲ್ಲೇ ಕ್ರೀಸ್ ಹತ್ರನೇ ಕ್ಯಾಚ್ ಕೊಡ್ತಾರೆ. ಬಟ್ ಆ ಕ್ಯಾಚು ಡ್ರಾಪ್ ಆಗುತ್ತೆ ಇಪ್ಪತ್ತೇಳು ರನ್ ಇದ್ದಾಗ. ಎರಡು ಲೈಫ್ ಸಿಗುತ್ತೆ ಸೂರ್ಯಕುಮಾರ್ಗೆ. ಸೊ ನಾನು ಇಲ್ಲ ಅನ್ಕೊಂಡೆ ಅಕಸ್ಮಾತ್ ಈ ಲೈಫ್ನ ಅಡ್ವಾಂಟೇಜ್ ಕನ್ವರ್ಟ್ ಮಾಡ್ಕೊಂಡ್ರೆ ತುಂಬಾ ಒಳ್ಳೇದಾಗುತ್ತೇನೋ ಅಂತ. ಬಟ್ ಸೂರ್ಯಕುಮಾರ್ ಅದೇ ಓವರಲ್ಲಿ ಮತ್ತೊಂದು ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಅಂತ ತುಂಬಾ ಒಳ್ಳೆ ಆಟ ಆಡ್ತಾ ಇದ್ರು. ಬಟ್ ಅವ್ರು ತಗೊಂಡಿರೋ ಬಾಲ್ಸು ಆಮೇಲೆ ತಗೊಂಡ್ ಹೊಡೆದಿರೋ ರನ್ಸ್ ನೋಡಿದ್ರೆ ಅಷ್ಟೇನು ಈ ಸ್ಕೋರ್ಗೆ ಅವರು ಕಾಂಪೀಟ್ ಮಾಡ್ತಾ ಇದ್ರು ಅಂತ ನನಗೇನು ಅನಿಸ್ತಾ ಇದ್ದಿಲ್ಲ. ಸೊ ಹೊಸ ಬ್ಯಾಟ್ಸ್ಮನ್ ಹಾರ್ದಿಕ್ ಪಾಂಡ್ಯ, ಇಲ್ಲಿಂದ ಮ್ಯಾಚ್ ಟರ್ನ್ ಆಗೋದು, ಇಲ್ಲಿಂದ ಆರ್ ಸಿ ಬಿ ಅಭಿಮಾನಿಗಳಿಗೆ ಟೆನ್ಷನ್ ಸ್ಟಾರ್ಟ್ ಆಗೋದು ನೋಡ್ಬೋದು ನೀವು. ಇಲ್ಲಿ ಹದಿಮೂರನೇ ಓವರಲ್ಲಿ ತಿಲಕ್ ವರ್ಮಾ ಹದಿನೇಳು ರನ್ ಅನ್ನು ಕಲೆ ಕಲೆ ಹಾಕ್ತಾರೆ, ಒಂದು ಸಿಕ್ಸ್ ಎರಡು ಫೋರ್. ಹದಿನಾಲ್ಕನೇ ಓವರಲ್ಲಿ ಹೇಜಲ್ವುಡ್ಗೆ ಟಾರ್ಗೆಟ್ ಮಾಡ್ತಾರೆ ಹಾರ್ದಿಕ್ ಪಾಂಡ್ಯ, ಎರಡು ಫೋರು ಎರಡು ಸಿಕ್ಸ್, ಇಪ್ಪತ್ತೆರಡು ರನ್ ಹದಿನಾಲ್ಕನೇ ಓವರಲ್ಲಿ. ಹದಿಮೂರನೇ ಓವರಲ್ಲಿ ಹದಿನೇಳು ರನ್, ಹದಿನೈದನೇ ಓವರಲ್ಲಿ ಹತ್ತೊಂಬತ್ತು ರನ್ಸ್ ಕೃಣಾಲ್ ಪಾಂಡ್ಯ ಬೌಲಿಂಗ್ ಅಲ್ಲಿ ಹದ್ ನೂರ ಮೂವತ್ನಾಲ್ಕಕ್ಕೆ ಎರಡು ಇಲ್ಲಿ. ಸೊ ಹಾರ್ದಿಕ್ ಪಾಂಡ್ಯ ಇಲ್ಲಿ ಎರಡು ಸಿಕ್ಸ್ ಹೊಡಿತಾರೆ, ಆಯ್ತಾ. ಸೊ ಈ ಹದಿನೈದನೇ ಓವರ್ ಮುಗ್ದಾಗ ಎಂಟೇ ಬಾಲ್ಗೆ ಮೂವತ್ತ್ ಮೂರು ರನ್ ಅನ್ನ ಕಲೆ ಹಾಕಿರ್ತಾರೆ ಹಾರ್ದಿಕ್ ಪಾಂಡ್ಯ. ತುಂಬಾ ಡೇಂಜರಸ್ ಆಟ ಆಡಿದ್ರು. ಈ ಲಾಸ್ಟ್ ತ್ರೀ ಓವರ್ಸ್ ಅಲ್ಲಿ ಆರ್ ಸಿ ಬಿ ಅಭಿಮಾನಿಗಳಿಗೆ ಎಲ್ಲೋ ಒಂದ್ ಕಡೆ ಅನ್ಸಕ್ ಶುರುವಾಗುತ್ತೆ, ಈ ಮ್ಯಾಚ್ ನಮ್ಮಿಂದ ಕೈ ತಪ್ಪು ಹೋಗ್ತಾ ಇದೆಯೇನೋ ಅಂತೇಳಿ. ಸೊ ಹದಿನೈದು ಓವರ್ ಮುಗ್ದಾಗ ನೂರ ಐವತ್ತೇಳಕ್ಕೆ ನಾಲ್ಕು. ಸೊ ಇನ್ನು ಹದಿನಾರರಿಂದ ಹದಿನೆಂಟು ಓವರ್ ನೀವು ನೋಡ್ಬೋದು ಭುವನೇಶ್ವರ್ ಕುಮಾರ್ಗೆ ಇಲ್ಲಿ ಅರವತ್ತೈದು ರನ್ಸ್ ಬೇಕಿರುತ್ತೆ ಮೂವತ್ತು ಬಾಲ್ಗಳಲ್ಲಿ. ಮ್ಯಾಚ್ ಹೇಗೆ ಟರ್ನ್ ಆಯ್ತು ನೋಡಿ. ಸೊ ಅರವತ್ತು ಬಾಲ್ಗಳಲ್ಲಿ ನೂರ ಮೂವತ್ತ ಏಳು ಬೇಕಾಗಿದ್ದಿದ್ದು, ಇನ್ನು ಮೂವತ್ತು ಬಾಲ್ಗಳಲ್ಲಿ ಅರವತ್ತೈದು ರನ್, ಅಂದ್ರೆ ಮೂವತ್ತು ಬಾಲ್ಗಳಲ್ಲಿ ಅವ್ರು ಅರವತ್ತೈದು ರನ್ ಅನ್ನ ಕಲೆ ಹಾಕ್ಬಿಟ್ಟಿದ್ರು ಅಂತಾನೆ ಅನ್ಕೊಳ್ಳಿ ನೀವು, ಆಲ್ಮೋಸ್ಟ್ ಅರವತ್ತೈದು ರನ್. ಸೊ ಈ ಓವರ್ ಅಲ್ಲಿ Tilak Varma one four one six. So ಹದಿನೇಳನೇ ಓವರ್ ಅಲ್ಲಿ ಮತ್ತೆ ಹನ್ನೊಂದು ರನ್. ಹದಿನೇಳನೇ ಓವರ್ ಸ್ಟಾರ್ಟ್ ಆದಾಗ ಇಪ್ಪತ್ನಾಲ್ಕು ಬಾಲ್ಗೆ ಐವತ್ತೆರಡು ರನ್ ಬೇಕಾಗಿರುತ್ತೆ. ಹದಿನೆಂಟನೇ ಓವರ್ ಸ್ಟಾರ್ಟ್ ಆದಾಗ ಹದಿನೆಂಟು ಬಾಲ್ಗೆ ನಲವತ್ತೊಂದು ರನ್ ಬೇಕಾಗುತ್ತೆ. ಈ ಓವರ್ ಅಲ್ಲಿ ತಿಲಕ್ ವರ್ಮಾ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಇದು one of the turning point ಅಂತ ಹೇಳ್ಬೋದು. ಬಟ್ ಹಾರ್ದಿಕ್ ಪಾಂಡ್ಯ ಇನ್ನೂ ಇರ್ತಾರೆ. ಸೊ ಹತ್ತೊಂಬತ್ತನೇ ಓವರ್ ಅಲ್ಲಿ, ಯಾಕಂದ್ರೆ ಈಗ ಈಗ ಅವ್ರಿಗೆ ಹದಿನೆಂಟು ಬಾಲಲ್ಲಿ ನಲವತ್ತೊಂದು ರನ್, ಸೊ ಹೊಡಿಲೇಬೇಕಾಗಿರುತ್ತೆ ಅವರು ಅವರು ಏನೋ ಕಂಟಿನ್ಯೂಸ್ ಆಗಿ ಹೊಡಿಬೇಕಾಗಿರುತ್ತೆ. ಸೊ ಹತ್ತೊಂಬತ್ತನೇ ಓವರ್ ಅಲ್ಲಿ ಹಾರ್ದಿಕ್ ಪಾಂಡ್ಯ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಹದಿನೈದು ಬಾಲಲ್ಲಿ ನಲವತ್ತೆರಡು ರನ್, ಮೂರು ಫೋರ್, ನಾಲ್ಕು ಸಿಕ್ಸ್. ಸೊ ಇಲ್ಲಿ ಹನ್ನೆರಡು ಬಾಲ್ ಇಪ್ಪತ್ತೆಂಟು ರನ್, ಸಿಕ್ಕಾಪಟ್ಟೆ ಟೆನ್ಷನ್ ಇರುತ್ತೆ. ಯಾಕಂದ್ರೆ ನೆಕ್ಸ್ಟ್ ಬರೋದು ಮಿಶ್ ಮಿಶೆಲ್ ಸ್ಯಾಂಟ್ನರ್. ಸ್ಯಾಂಟ್ನರ್ ಏನ್ ಮಾಡ್ತಾರೆ, ಫಸ್ಟ್ ಬಾಲೇ ಏನೋ ಇಲ್ಲ ಆ ಓವರ್ ಅಲ್ಲಿ ಒಂದ್ ಸಿಕ್ಸ್ ಹೊಡಿತಾರೆ ಹೇಜಲ್ವುಡ್ಗೆ. ಸೊ ಅವ್ರ ಜೊತೆ ನಮನ್ದೀರ್ ಇರ್ತಾರೆ. ನಮನ್ದೀರ್ ಕೂಡ ಗೊತ್ತು, ತುಂಬಾ ಒಳ್ಳೆ ಆಟಗಾರ, ಹೇಗ್ ಬೇಕಾದ್ರೂ ಮ್ಯಾಚ್ ಟರ್ನ್ ಮಾಡ್ಬೋದು ಅಂತೇಳಿ. ಬಟ್ ಇಪ್ಪತ್ತನೇ ಓವರ್ ಅಲ್ಲಿ ಫಸ್ಟ್ ಬಾಲ್ ಅಲ್ಲಿ, ಸಾರಿ ಇಪ್ಪತ್ತನೇ ಓವರ್ ಮಾಡಿದ್ದು ಕೃಣಾಲ್ ಪಾಂಡೆ, ಅಲ್ಲಿ ಟೈಪಿಂಗ್ ಮಿಸ್ಟೇಕ್ ಆಗಿದೆ. ಫಸ್ಟ್ ಬಾಲ್ ಬಂದ್ಬಿಟ್ಟು ಮಿಶೆಲ್ ಸ್ಯಾಂಟ್ನರ್ ಔಟ್ ಆಗ್ತಾರೆ. ಎರಡನೇ ಬಾಲ್ ದೀಪಕ್ ಚಹರ್ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ ಬೌಂಡ್ರಿನಲ್ಲಿ. ಸೊ ಅದು ಅತ್ಯದ್ಭುತವಾದ ಕ್ಯಾಚ್ ಅಂತ ಹೇಳ್ಬೋದು. ಸಾಲ್ಟ್ ರನ್ ಮಾಡ್ತಾ ಕ್ಯಾಚ್ ಹಿಡಿತಾರೆ, ಬಟ್ ಬೌಂಡ್ರಿ ಇನ್ನೇನ್ ಟಚ್ ಆಗ್ತಾರೆ ಅಂದಾಗ ಬಾಲ್ನ ಟಿಮ್ ಡೇವಿಡ್ ಬೌಂಡ್ರಿಯಲ್ಲಿ ಇರ್ತಾರೆ, ಅವರಿಗೆ ಎಸಿತಾರೆ. ಸೊ ಇಬ್ರು ಸೇರಿ ಕ್ಯಾಚ್ ಹಿಡಿತಾರೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಹದ್ ಹತ್ತೊಂಬತ್ ನಾಲ್ಕರಲ್ಲಿ ನಮನ್ದೀರ್ ಫೋರ್ ಹೊಡಿತಾನೆ, ಬಟ್ ಹತ್ತೊಂಬತ್ತು ಪಾಯಿಂಟ್ ಐದರಲ್ಲಿ ನಮನ್ದೀರ್ ಕ್ಯಾಚ್ ಕೊಟ್ಟು ಔಟ್ ಆಗ್ತಾರೆ. ಸೊ ಅಲ್ಲಿಗೆ ಕೊನೆಗೂ ಕೂಡ final score two nought nine. It's almost close ಏನೋ ಕಂಟೆಸ್ಟ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಓವರ್ ವರ್ಗುನು ಯಾರು ಬೇಕಾದ್ರೂ ಗೆಲ್ಬೋದಿತ್ತು. ಅದು ಎಸ್ಪೆಷಲಿ ಕೃಣಾಲ್ ಪಾಂಡೆ ಆಡ್ತಿದ್ದ ರೀತಿ, ನಮನ್ದೀರ್ ಬಂದು ಫಸ್ಟ್ ಬಾಲೇ ಸಿಕ್ಸ್ ಹೊಡೆದಿದ್ದಂತ ರೀತಿ ನೋಡಿದ್ರೆ ಆಲ್ಮೋಸ್ಟ್ ಅವರೇ ಗೆಲ್ತಾರೇನೋ, ಚೇಸ್ ಮಾಡಾಕ್ ಬಿಡ್ತಾರೆ ಅನ್ನೋ ರೀತಿ ಇತ್ತು. ಬಟ್ ಕೃಣಾಲ್ ಪಾಂಡೆ ತುಂಬಾ ಒಳ್ಳೆ ಬೌಲಿಂಗ್ ಮಾಡ್ತಾರೆ ಕೊನೆ ಓವರಲ್ಲಿ. ಸೊ ಮುಂಬೈ ಇಂಡಿಯನ್ಸ್ ಇನ್ನೂರ ಇಪ್ಪತ್ತಕ್ಕಿಂತ ಮೇಲೆ ಚೇಸ್ ಮಾಡಿ ಏನೋ ಅಷ್ಟೊಂದು ಗೆದ್ದಿಲ್ಲ. ಸೊ ಹಾಗಾಗಿ ಆ ಒಂದು ಸ್ಟ್ಯಾಟಿಸ್ಟಿಕ್ಸ್ ನೋಡ್ಕೊಂಡ್ರೆ ಸೊ ತುಂಬಾ ಒಳ್ಳೆ ಮ್ಯಾಚ್, ಫೈನಲ್ ಓವರ್ ವರೆಗೂ ತುಂಬಾ ಚೆನ್ನಾಗಿತ್ತು. ಇಲ್ಲಿ ತಿಲಕ್ ವರ್ಮಾ ಅದ್ಭುತವಾದ ಕಾಂಟ್ರಿಬ್ಯೂಷನ್, ಹಾರ್ದಿಕ್ ಪಾಂಡ್ಯ ಕೂಡ ತುಂಬಾ ಒಳ್ಳೆ ಕಾಂಟ್ರಿಬ್ಯೂಷನ್. ಸೂರ್ಯಕುಮಾರ್ ಇನ್ನೂ ಸ್ವಲ್ಪ ಚೆನ್ನಾಗಿ ಆಡ್ಬೋದಿತ್ತು ಅಂತ ಅನಿಸ್ತು. ಬಟ್ ಆದ್ರೂ ಇಪ್ಪತ್ತಾರು ಬಾಲ್ಗೆ ಇಪ್ಪತ್ತೆಂಟು ರನ್, ಮೇ ಬಿ ಆ ಟೈಮಲ್ಲಿ ವಿಕೆಟ್ ನಿಲ್ಲಿಸಬೇಕಾಗಿರುತ್ತೆ ಅಂತ ಅನ್ಸುತ್ತೆ. ಹಾಗಾಗಿ ಸ್ವಲ್ಪ ಸ್ಲೋ ಆಡಿದ್ರೇನೋ ಅಂತ ಇರ್ಬೋದು. ಸೊ ಇನ್ನು ಆರ್ ಸಿ ಬಿ ಬೌಲಿಂಗ್ ಬಂದ್ರೆ ಫಸ್ಟ್ ಟೆನ್ ಓವರ್ಸ್ವರೆಗೂ ತುಂಬಾ ಒಳ್ಳೆ ಬೌಲಿಂಗ್ ಇತ್ತು. ಬಟ್ ಸ್ವಲ್ಪ ಅಲ್ಲಲ್ಲಿ ಎಕ್ಸ್ಪೆನ್ಸಿವ್ ಅನ್ಸಿದ್ರು ಲಾಸ್ಟ್ ಟೆನ್ ಓವರ್ಸ್ ಅಲ್ಲಿ ತುಂಬಾ ಎಕ್ಸ್ಪೆನ್ಸಿವ್ ಅಂತ ಆಯ್ತು, ಯಾಕಂದ್ರೆ ಅಟ್ಯಾಕ್ ಆಗಿತ್ತು. So four over forty eight runs Bhuvneshwar Kumar, so one wicket. Josh Hazlewood four over thirty seven, two wickets. Yash Dayal four over forty six, two wickets. Suyash Sharma four over thirty two runs. Krunal Pandya four over forty five runs, four wicket. So ತುಂಬಾ ಒಳ್ಳೆ ಬೌಲಿಂಗ್ ಅಂತಾನೆ ಹೇಳ್ಬೋದು. ಸೊ ಇನ್ನು ಮ್ಯಾನ್ ಆಫ್ the match ಬಂದ್ರೆ ತುಂಬಾ ಟಫ್ ಕಾಲ್ ಇದು, ಯಾಕಂದ್ರೆ ಎಂಟೈರ್ ಟೀಮ್ ಪರ್ಫಾರ್ಮೆನ್ಸ್ ಮಾಡಿದ್ಕೆನೆ ಈ ಮ್ಯಾಚ್ ಗೆದ್ದಿರೋದಂತ ಹೇಳ್ಬೋದು. ಬಟ್ ಮೂವತ್ತೆರಡು ಬಾಲ್ಗಳಲ್ಲಿ ಅರವತ್ನಾಲ್ಕು ರನ್ ಅನ್ನ ಹೊಡೆದು ಐದು ಫೋರು ನಾಲ್ಕು ಸಿಕ್ಸ್ ಇನ್ನೂರು ಸ್ಟ್ರೈಕ್ ರೇಟ್ ಅಲ್ಲಿ ಆಟ ಆಡಿದಂತ ರಜತ್ ಪಟ್ಟಿದಾರ್ ಅವ್ರಿಗೆ ಮ್ಯಾನ್ ಆಫ್ the match ಅನ್ನ ಕೊಟ್ಟಿದ್ದಾರೆ. ಸೊ ಇದು ಆರ್ ಸಿ ಬಿಗೆ ಹತ್ತು ವರ್ಷ ಆದ್ಮೇಲೆ ವಾಂಖೆಡೆ ಸ್ಟೇಡಿಯಂ ಅಲ್ಲಿ ಮುಂಬೈ ಇಂಡಿಯನ್ಸ್ ವಿರುದ್ಧ ಸಿಕ್ಕಿರ್ತಕ್ಕಂಥ ಗೆಲುವು.
ಇನ್ನು ಪಾಯಿಂಟ್ಸ್ ಟೇಬಲ್ ನೋಡೋದಾದ್ರೆ ಸ್ವಲ್ಪ ಮುಂಬೈನ ಇನ್ನೂರು ಒಳಗೆ ರಿಸ್ಟ್ರಿಕ್ಟ್ ಮಾಡಿ ಔಟ್ ಮಾಡಿದ್ರೆ ಇನ್ನೂ ಸ್ವಲ್ಪ ನೆಟ್ ರನ್ ರೇಟ್ ಚೆನ್ನಾಗಿರ್ತಿತ್ತೇನೋ. ಬಟ್ ಆದ್ರೂ ನಾಲ್ಕು ಮ್ಯಾಚ್ಗಳಲ್ಲಿ ಮೂರನ್ನ ಗೆದ್ದಿದ್ದಾರೆ, ಒಂದು ನಮ್ಮ ಚಿನ್ನಸ್ವಾಮಿಯಲ್ಲಿ ಸೋತಿದ್ದಾರೆ. ಚಿನ್ನಸ್ವಾಮಿಯಲ್ಲಿ ಗೆಲ್ಲಬೇಕು ಕೂಡ. ಸೊ ಆರು ಪಾಯಿಂಟ್ಸ್ ಅನ್ನು ತಗೊಂಡಿದ್ದಾರೆ, plus one point zero one five. ತುಂಬಾ ತುಂಬಾ ಲಾಂಗ್ ಸೀರೀಸ್ ಇದು, ಬಟ್ ಅದ್ಭುತ ಅದ್ಭುತವಾದ ಪ್ರಾರಂಭ ಅಂತಾನೆ ಹೇಳ್ಬೋದು. ಈ ಗೆಲುವು ಹೀಗೆ ಮುಂದುವರಿಲಿ. ಸೊ ನೀವು ನೋಡ್ಬೋದು, ಮುಂಬೈ ಇಂಡಿಯನ್ಸ್ ಐದರಲ್ಲಿ ಒಂದು ಸೋತಿದ್ದಾರೆ, ಐದರಲ್ಲಿ ಒಂದು ಗೆದ್ದಿದ್ದಾರೆ, ನಾಲ್ಕು ಸೋತಿದ್ದಾರೆ. ಸೊ ನನ್ನ ಪ್ರಕಾರ ಮುಂಬೈ, ಚೆನ್ನೈ ಆಮೇಲೆ ಸನ್ ರೈಸರ್ಸ್ ಹೈದರಾಬಾದ್ ತುಂಬಾ ಟಫ್ ಈ ವರ್ಷ ಏನೋ ಕ್ವಾಲಿಫೈ ಆಗೋದು ಅಂತ ಅನ್ಸುತ್ತೆ. ಬಟ್ ಆಟ ಯಾವಾಗ ಬೇಕಾದ್ರೂ ಚೇಂಜ್ ಆಗ್ಬೋದು. ಇವತ್ತಿನ ಮಟ್ಟಿಗೆ ನೀವು ನೋಡ್ತಾ ಹೋದ್ರೆ ಸೊ ಟಫ್ ಇದೆ ಅಂತಾನೆ ಹೇಳ್ಬೋದು. ಸೊ ಇನ್ನು ಮುಂದಿನ ಪಂದ್ಯ ಇದೇ ತಿಂಗಳು ಅಂದ್ರೆ ಹತ್ತು ಏಪ್ರಿಲ್ ಎರಡ್ ಸಾವಿರದ ಇಪ್ಪತ್ತೈದು ಗುರುವಾರ ನಡೆಯುತ್ತೆ. ಇದು ಮ್ಯಾಚ್ ನಂಬರ್ ಇಪ್ಪತ್ನಾಲ್ಕು. ಸ್ಥಳ Chinnaswamy stadium, Bengaluru. R C B versus Delhi Capitals. ಹಾಗಾದ್ರೆ ಬನ್ನಿ, ನಾವು ಯಾವಾಗಲೂ ಅದೇ ಭರವಸೆಯಲ್ಲೇ ಇರೋಣ. ಈ ವರ್ಷ ಅತ್ಯುತ್ತಮವಾಗಿ ಆಡ್ತಾ ಇದ್ದಾರೆ, ಮತ್ತೆ ಅದೇ ಭರವಸೆಯಿಂದನೇ ಹೇಳೋಣ. ಕನ್ನಡ ಪರ್ವ ಚಾನೆಲ್ನಿಂದ ಆರ್ ಸಿ ಬಿಯ ಕಟ್ಟ ಅಭಿಮಾನಿಯಾಗಿ ಹೇಳೋಣ, ಈ ಸಲ ಕಪ್ ನಮ್ದೇ.